ಮಳವಳ್ಳಿ ತಾಲೂಕಿನ ಅಂತರವಳ್ಳಿ ಗ್ರಾಮದಿಂದ ಗೊಲ್ಲರದೊಡ್ಡಿ ಮೂಲಕ ಹೊಸಾಪುರ ತಲುಪುವ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ತಕ್ಷಣ ಉತ್ತಮ ರಸ್ತೆ ನಿರ್ಮಿಸಬೇಕೆಂದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ರೈತರು ಕೆಸರು ಮತ್ತು ಗುಂಡಿಗಳಲ್ಲಿ ಭತ್ತದ ನಾಟಿ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು.
ಆ, ಇರಿ ಇರಿ, ಸಾಕು, ಹಂಗೆ ಕೈಲಿ ಇರಲಿ ಪೈರು, ಒಂದೇ ನಿಮಿಷ. ಆ ಗಾಡಿ ಒಂಚೂರು ಕಾಣ್ಸಂಗೆ ನಿಂತ್ಕೊಳ್ಳಿ ಇವ್ರ.
ಗ್ರಾಮಸ್ಥ ಡಾಕ್ಟರ್ ನಾಗೇಶ್ ಅವರ ಪ್ರಕಾರ ಈ ರಸ್ತೆಯ ಸುತ್ತಮುತ್ತ ಏಳ್ನೂರು ಎಕರೆಗೂ ಹೆಚ್ಚು ಕೃಷಿ ಭೂಮಿ ಇದ್ದು, ನೂರಾರು ರೈತರು ದಿನನಿತ್ಯ ಸುಮಾರು ಮೂರು ಕಿಲೋಮೀಟರ್ ದೂರವಿರುವ ಈ ಮಾರ್ಗವನ್ನ ಬಳಸುತ್ತಾರೆ. ಮಳೆ ಬಿದ್ದರೆ ರಸ್ತೆ ಗುಂಡಿಗಳಿಂದ ತುಂಬಿ ನೀರು ನಿಲ್ಲುತ್ತದೆ. ಪಾದಚಾರಿಗಳು ನಡೆಯಲು, ದ್ವಿಚಕ್ರ ವಾಹನಗಳು ಸಂಚರಿಸಲು ಅಸಾಧ್ಯವಾಗುತ್ತದೆ. ಹಿಪ್ಪು ನೇರಳೆ ಸೊಪ್ಪು, ಹಸು ಮೇವು ಸಾಗಿಸಲು ಬಂದವರು ಜಾರಿ ಬಿದ್ದು ಗಾಯಗೊಂಡಿರುವ ಘಟನೆಗಳು ಸಂಭವಿಸಿವೆ. ಕಳೆದ ನಲವತ್ತು ವರ್ಷಗಳಿಂದ ಇದೇ ಮಾರ್ಗವನ್ನ ಬಳಸುತ್ತಿದ್ದರು ಸರ್ಕಾರ ರಸ್ತೆ ನಿರ್ಮಾಣಕ್ಕೆ ಗಮನ ಹರಿಸಿಲ್ಲ ಎಂದು ಗ್ರಾಮಸ್ಥರು ವಿಷಾದ ವ್ಯಕ್ತಪಡಿಸಿದರು. ಜನಪ್ರತಿನಿಧಿಗಳು ಚುನಾವಣಾ ಸಮಯದಲ್ಲಿ ಮಾತ್ರ ಬಂದು ಭರವಸೆ ನೀಡಿ ನಂತರ ಮರೆತು ಬಿಡುತ್ತಿದ್ದಾರೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಮಾಡಿ.
ಅಂತರವಳ್ಳಿ ಗ್ರಾಮ, ದಡ್ಮಳ್ಳಿ ಪೋಸ್ಟು, ಮಳವಳ್ಳಿ ತಾಲೂಕು ಮತ್ತು ಮಂಡ್ಯ ಡಿಸ್ಟಿಕಲ್ಲಿರುವಂಥದ್ದು. ಈ ರಸ್ತೆ ಪ್ರಮುಖವಾದ ರಸ್ತೆ. ಅಂತರವಳ್ಳಿಯಿಂದ ಹೊಸಪುರಕ್ಕೆ ಹೋಗುವಂಥ ಕನೆಕ್ಟ್ ಮಾಡುವಂಥ ರೋಡ್ ಇದು. ಈ ರೋಡ್ ಸುಮಾರು ವರ್ಷಗಳಿಂದ ಹಳ್ಳ ಗುಂಡಿ ಬಿದ್ದು ಎಲ್ಲರೂ ಕೂಡ ಓಡಾಡೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಸುಮಾರು ಜನ ಬೈಕ್ಗಳಲ್ಲಿ, ಸೈಕಲ್ಗಳಲ್ಲಿ ನಡ್ಕೊಂಡು ಓಡಾಡೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಮಳೆಗಾಲದಲ್ಲಿ ತುಂಬ ಗುಂಡಿಗಳು ಬಿದ್ದು ಕೆಸರು ಗದ್ದೆ ಹಂಗಾಗಿದೆ. ಈ ಕೆಸರು ಗದ್ದೆ ಒಳಗಡೆ ಯಾವ ಗಾಡಿಗಳು ಕೂಡ ಮಳೆ ಬಂದ ಕಾಲದಲ್ಲಿ ಓಡಾಡೋದಕ್ಕಾಗೋದಿಲ್ಲ. ಸುಮಾರು ಜನ ಬಿದ್ದು ಕೈಕಾಲು ಮುರ್ಕೊಂಡು ಪೆಟ್ಟುಗಳು ಮಾಡ್ಕೊಂಡಿದ್ದಾರೆ. ಸೊ ಆದ್ದರಿಂದ ಅಂತರವಳ್ಳಿ ಗ್ರಾಮಸ್ಥರು ಮತ್ತು ಹೊಸಪುರ ಗ್ರಾಮಸ್ಥರು ಮತ್ತು ಗೊಲ್ಲರದೊಡ್ಡಿ ಗ್ರಾಮಸ್ಥರು ಎಲ್ಲರೂ ಸೇರಿ ಕೇಳ್ಕೊಳ್ತಾ ಇದ್ದೀವಿ, ಈ ರಸ್ತೆನ ಆದಷ್ಟು ಬೇಗ ನಮಗೆ ಓಡಾಡೋಕ್ಕೆ ಒಂದು
ಹ್ಞೂ
ಈ ರಸ್ತೆಯನ್ನು ಓಡಾಡೋ ರೀತಿಯಲ್ಲಿ ಸರಿ ಮಾಡಿಕೊಡ್ಬೇಕು, ತಯಾರು ಮಾಡಿಕೊಡ್ಬೇಕು ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ರಾಜಕಾರಣಿಗಳಿಗೆ ಎಲ್ಲರಿಗೂ ಕೂಡ ನಾವೆಲ್ಲರೂ ಸೇರಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಗ್ರಾಮಸ್ಥರು ತಕ್ಷಣ ಸ್ಥಳಕ್ಕೆ ಸಂಬಂಧಿಸಿದ ಇಲಾಖೆಯವರು ಬಂದು ಉತ್ತಮ ರಸ್ತೆ ನಿರ್ಮಿಸಬೇಕೆಂದು ಒತ್ತಾಯಿಸಿದರು.
ಗಾಡಿ ಬಿದ್ದು ಈ ವ್ಯಕ್ತಿ ಕಾಲ್ ಮುರ್ಕೊಂಡು ಗೌರ್ಮೆಂಟ್ ಆಸ್ಪತ್ರೆಲೆ ಬಾರಿ.
ಈ ರಸ್ತೆ ಅಂತ್ರೊಳ್ಳಿಯಿಂದ ಹೊಸಪುರ ಮತ್ತು ಸರ್ಗೂರ್ ಹೋಗೋ ಸರ್ಗೂರ್ಗೆ ಹೋಗುವಂಥ ರಸ್ತೆ ಇದು. ಸುಮಾರು ದಿವಸದಿಂದ ಗುಂಡಿ ಬಿದ್ದಿದೆ. ಇಲ್ಲಿ ಒಂದು ದಿವಸಕ್ಕೆ ನಾಲ್ಕು ಸಾರಿ ಐದು ಸಾರಿ ಓಡಾಡ್ಬೇಕು ನಾವು. ಈ ಹಸುಗಳಿಗೆ ಹುಲ್ ತಕೊಂಡು, ರೇಷ್ಮೆ ಹುಳುಗೆ ಸೊಪ್ಪು ತಕೊಂಡು ಹೋಗ್ಬೇಕಾದ್ರೆ ಭಾರಿ ಹಿಂಸೆ ಆಗಿದೆ ಇಲ್ಲಿ.
ಹ್ಞೂ
ಇದು ಸುಮಾರು ದಿನದಿಂದ ಯಾವ ರಾಜಕಾರಣಿಗಳೇ ಆಗಲಿ, ಯಾವ ಇವರೇ ಆಗಲಿ ಬಂದು ನೋಡಲಿಲ್ಲ. ಸುಮಾರು ಸಾರಿ ಮನವಿ ಮಾಡಿದ್ರೆ ಯಾರೂ ಗಮನಿಸಲಿಲ್ಲ. ಇದರಿಂದ ಸುಮಾರು ಜನಕ್ಕೆ ಕಾಲು ಕೈ ಮುರ್ಕೊಂಡಿದ್ದಾರೆ.
ಈ ವ್ಯಕ್ತಿ ಕಾಲ್ ಕೈ ಮುರ್ಕೊಂಡು ಗೌರ್ಮೆಂಟ್ ಆಸ್ಪತ್ರೆ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ.
ಇಲ್ಲಿ ಹೋಗೋಕೆ ತೊಂದರೆ, ಮನೆ ಹೆಂಗಸರುಗಳು ಊಟ ತಂದು ಕೊಡೋಕ್ಕೂ ಆಗೋದಿಲ್ಲ ಈ ರಸ್ತೆನಲ್ಲಿ. ಇದನ್ನು ದಯವಿಟ್ಟು ಸಂಬಂಧಪಟ್ಟವರು ಬೇಗ ಶೀಘ್ರವಾಗಿ ಇದರಲ್ಲಿ ರಸ್ತೆಯನ್ನು ದುರಸ್ತಿ ಮಾಡಿಸ್ಕೊಡ್ಬೇಕಾಗಿ ವಿನಂತಿ.
ಹ್ಞೂ.